ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದೊಂದು ಸಿಂಪಲ್ಲಾಗಿ ಚಿಕ್ಕದಾಗಿ ಒಂದು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇದು ಆನ್ಲೈನಲ್ಲಿ ತರಿಸಿದ್ದೆ ಬ್ಲೌಸ್ ಮಾತ್ರ ತುಂಬ ಚೆನ್ನಾಗಿದೆ. ಪಿಕಾಕು ಡಿಸೈನ್ ಎಲ್ಲ ಬಂದಿದೆ, ನೋಡ್ತಾ ಇರ್ಬೋದು. ಸ್ಲೀವ್ಸ್ಗೆಲ್ಲ ತುಂಬ ಚೆನ್ನಾಗಿದೆ. ನೀವು ಕೂಡ ಈ ರೀತಿ ಬ್ಲೌಸ್ ಪೀಸನ್ನು ತರಿಸ್ಬಿಟ್ಟು ವರ್ಕ್ ಮಾಡೋದು ಬೇಡ, ಯಾವುದು ಬೇಡ, ಆರಾಮಾಗಿ ನೀವು ಈ ಒಂದು ಬ್ಲೌಸ್ ಪೀಸನ್ನು ತರಿಸ್ಕೊಂಡು ವೇರ್ ಮಾಡ್ಬೋದು, ಸ್ಟಿಚ್ ಮಾಡಿಸ್ಕೊಂಡು. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಆ ಒಂದು ಬ್ಲೌಸು ಆಗಿರ್ಬೋದು ಮತ್ತು ಈ ಪಿಕಾಕು ಡಿಸೈನ್ ಆಗಿರ್ಬೋದು, ಎರಡು ಸ್ಲೀವ್ಸ್ಗೆ ಬ್ಯಾಕಲ್ಲಿ ಮಾತ್ರ ತುಂಬ ಚೆನ್ನಾಗಿ ಕೊಟ್ಟಿದ್ದೇನೆ. ಆ ಡಿಸೈನ್ ಮಾತ್ರ ಒಂದು ಚೂರು ಕೂಡ ನೀರಿಗೆ ಹಾಕಿದ್ರು ಕೂಡ ಏನೂ ಹಾಳಾಗಲ್ಲ, ತುಂಬ ಚೆನ್ನಾಗಿ ಕೊಟ್ಟಿದ್ದೇನೆ. ಥ್ರೆಡ್ಡು ಡಿಸೈನ್ ಬಂದಿರೋದ್ರಿಂದ ನೀವು ಎಷ್ಟು ಸಾರಿ ವೇರ್ ಮಾಡಿದರೂ ಕೂಡ ನೀವು ಈ ಒಂದು ಡಿಸೈನು ಹಾಳಾಗಲ್ಲ. ಮತ್ತು ಬ್ಯಾಕಲ್ಲಿ ನೋಡಿ, ನಮಗೆ ಎಷ್ಟು ಬೇಕಾದರೂ ಕೂಡ ನಾವು ಅಷ್ಟು ನೆಕ್ಕನ್ನು ತಗೋಬೋದು, ಅಷ್ಟು ದೊಡ್ಡದಾಗಿ ನೆಕ್ಕನ್ನು ಕೊಟ್ಟಿದ್ದಾರೆ. ಒಂದೊಂದು ಬ್ಲೌಸ್ಗಳಿಗೆ ತುಂಬ ಚಿಕ್ಕದಾಗಿ ಬಂದುಬಿಡುತ್ತೆ, ಅರ್ಧ ಅರ್ಧ ಮತ್ತು ಆ ಥರ ಎಲ್ಲ ಬಂದುಬಿಡುತ್ತೆ. ಡಿಸೈನ್ ಎಲ್ಲ ಚೆನ್ನಾಗಿ ಕಾಣಿಸಲ್ಲ, ಕಂಪ್ಲೀಟಾಗಿ ಡಿಸೈನ್ ಬರಲ್ಲ. ಬಟ್ ಈ ಒಂದು ನೆಕ್ಕಿಗೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಉದ್ದ ಕೂಡ ಇದೆ ನೆಕ್ಕು, ನಮಗೆ ಎಲ್ಲಿಗೆ ಬೇಕಾದರೂ ಅಲ್ಲಿಗೆ ನಾವು ಕಟ್ ಮಾಡಿಕೊಂಡು ವೇರ್ ಮಾಡ್ಬೋದು, ಸ್ಟಿಚ್ ಮಾಡಿಸ್ಕೊಂಡು. ಸ್ಲೀವ್ಸಿಗಾದರೂ ಕೂಡ ಅಷ್ಟೇ ಫುಲ್ಲು ಡಿಸೈನ್ ಎಲ್ಲ ಬಂದಿದ್ದಾರೆ. ಹಾಫು ಏನೋ ಬಂದಿಲ್ಲ, ಏನಿಲ್ಲ, ಸ್ವಲ್ಪನೂ ಕೂಡ ಬಂದಿಲ್ಲ. ಫುಲ್ಲು ಸ್ಲೀವ್ಸ್ಗೆಲ್ಲ ಕ್ಲೀನಾಗಿ ಕವರ್ ಆಗುತ್ತೆ, ಆ ರೀತಿ ಒಂದು ಪಿಕಾಕು ಡಿಸೈನ್ ಎಲ್ಲ ಬಂದಿದೆ ಸ್ನೇಹಿತರೆ. ಬಟ್ಟೆ ಕೂಡ ಆದರೂ ಕೂಡ ಅಷ್ಟೇ, ಬಟ್ಟೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಕೂಡ ಇದೆ, ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸು ಹೇಳ್ತೀನಿ. ಇದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಫ್ರಂಟಿಗೆ ಕೂಡ ನಮಗೆ ಡಿಸೈನ್ ಎಲ್ಲ ಬಂದಿದೆ, ಫ್ರಂಟಿಗೆ ಕೂಡ ನಮಗೆ ಡಿಸೈನ್ ಬಂದಿದೆ. ಯಾವುದೇ ರೀತಿ ಒಂದು ಸ್ಟೋನ್ ವರ್ಕ್ ಇಲ್ಲ. ಸ್ಟೋನ್ ವರ್ಕ್ ಬಂದರೆ ಮತ್ತು ನಮಗೆ ನೀರಿಗೆ ಹಾಕಿದರೆ ಸುಮ್ಮನೆ ಹಾಳಾಗುತ್ತೆ, ಆ ರೀತಿ ಕೂಡ ಏನೂ ಬಂದಿಲ್ಲ. ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ
ಥ್ರೆಡ್ಡಿಂದ ಮಾಡಿರುವಂಥ ಡಿಸೈನ್.
ಗೋಲ್ಡ್ ಜರಿ ಮಾಡಿಬಿಟ್ಟು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದು ಹ್ಯಾಂಡ್ ವರ್ಕಿಂದ ಮಾಡಿರೋದು ಅಂತಲ್ಲ, ಮಿಷಿನ್ ವರ್ಕೇ ಮಾಡಿರೋದು. ನೋಡ್ತಾ ಇರ್ಬೋದು ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ಬ್ಲೌಸು ಯಾವಾಗ ಸ್ಟಿಚ್ ಮಾಡಿಕೊಂಡು ವೇರ್ ಮಾಡೋದಪ್ಪ ಅನಿಸ್ಬಿಟ್ಟೈತೆ, ಆ ರೀತಿ ಇಷ್ಟ ಆಯಿತು. ಇಲ್ಲಿ ಫ್ರಂಟಿಗೆ ಕೂಡ ಅಷ್ಟೇ, ನಮಗಿಲ್ಲಿ ಫ್ರಂಟಿಗೆ ಕೂಡ ನಮಗೆ ಡಿಸೈನ್ ಕೂಡ ಹಾಕಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಖಂಡಿತವಾಗ್ಲೂ ಇದ್ರದ್ದು ಸ್ಟಿಚಿಂಗ್ ಒಂದು ಕಟ್ಟಿಂಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಖಂಡಿತವಾಗ್ಲೂ ಇದ್ರದ್ದೇ ಆದ ಒಂದು ಕಟಿಂಗ್ ಕೂಡ ಚೇಂಜಸ್ ಇರುತ್ತೆ, ಆ ಕಟಿಂಗನ್ನು ಯಾವ ರೀತಿ ಮಾಡೋದು ಅಂತ ನೀವು ಕೂಡ ನೋಡ್ಕೊಂಡು ಬನ್ನಿ. ಇದ್ರ ಪ್ರೈಸ್ ಬಂದುಬಿಟ್ಟು
ಟೂ ಸಿಕ್ಸ್ಟಿ ಏಯ್ಟು ಸ್ನೇಹಿತರೆ, ಇನ್ನೂರ ಅರವತ್ತೆಂಟು ರೂಪಾಯಿ ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ದು. ಆನ್ಲೈನಲ್ಲೇ ಪೇ ಮಾಡಿದ್ರೆ ಸ್ವಲ್ಪ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಆಗುತ್ತೆ, ನೀವು ಹಂಗೆ ಮಾಡ್ಬೋದು. ಬಟ್ ನಾವಿಲ್ಲಿ ಕ್ಯಾಶ್ ಆನ್ ಡೆಲಿವರಿ ಮಾಡಿಕೊಂಡು ಈ ಒಂದು ಬ್ಲೌಸ್ ಪೀಸನ್ನು ತೊಗೊಂಡಿರೋ ಅಂಥದ್ದು ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಕೂಡ ಆಯಿತು.
ಆನ್ಲೈನಲ್ಲಿ ಒಂದೊಂದು ಸರಿ ಮೋಸ ಕೂಡ ಹೋಗ್ತೀವಿ, ಒಂದೊಂದು ಸರಿ ಈ ಥರದ ಕ್ವಾಲಿಟಿ ಬಟ್ಟೆ ಕೂಡ ಸಿಗುತ್ತೆ. ಕಡಿಮೆ ರೇಟಲ್ಲಿ ಸಿಕ್ತು, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನೂರ ಅರವತ್ತೆಂಟು ರೂಪಾಯಿಗೆ ಏನು ಸಿಗುತ್ತೆ ಸ್ನೇಹಿತರೆ? ಈ ರೀತಿ ವರ್ಕ್ ಮಾಡಿರೋಂಥ ಬ್ಲೌಸು ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದೇ ಥರದ್ದು ಒಂದು ಸೀರೆ ಕೂಡ ಇದೆ, ಅದಕ್ಕೆ ಮ್ಯಾಚ್ ಆಗುತ್ತೆ ನಿಜವಾಗ್ಲೂ. ರೆಡ್ ಕಲರ್ ಕೂಡ ಬಂದಿದೆ ಅದರಲ್ಲಿ. ನೀವು ತಗೊಳ್ಳುವಾಗ ನೋಡ್ಕೊಂಡು ತೊಗೋಬೇಕು. ಕಲರ್ ಮೇಲೆ ನೋಡಿ ತೊಗೊಳ್ಳೋದಾದರೆ ನೀವು ಸೀರೆ ಸೀರೆ ಮ್ಯಾಚಿಂಗ್ ಇರುವಂಥ ಬ್ಲೌಸ್ ಪೀಸನ್ನು ಆಯ್ಕೆ ಮಾಡಿ ತೊಗೋಬೋದು. ಸಾ ಸುಮಾರು ಬ್ಲೌಸ್ ಪೀಸ್ಗಳ ಕಲರ್ ಇದ್ದೇ ಇರುತ್ತೆ ಅದರಲ್ಲಿ. ನಾನು ಇವಾಗ ಇದನ್ನು ಕಟ್ ಮಾಡ್ತೀನಿ, ನೀವು ಕೂಡ ಈ ಥರದ್ದು ಒಂದು ಆನ್ಲೈನ್ ಶಾಪಿಂಗಲ್ಲಿ ತೊಗೋಬೋದು. ನೋಡಿದ್ರಲ್ವಾ ಯಾವ ರೀತಿ ಇದೆ ಅಂತಂದ್ಬಿಟ್ಟು. ಓಕೆ, ಕಟ್ಟಿಂಗ್ ಬಂದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟೇ. Thank you, thank you for watching.